ಈ ಇದುವರೆಗೂ ಆಡಳಿತದಲ್ಲಿರ್ತಕ್ಕಂಥ ಎ I T U ಸಿನ ಆಗಲಿ, ಸಿ I T ಯುನ ಆಗಲಿ, ಟಿ ಇ ಸಿ ಐನ ಆಗಲಿ, ಬಿ ಎಮ್ ಎಸ್ನವ್ರನ್ನೇ ಆಗಲಿ, ನಾನು ಯಾರನ್ನೂ ಟೀಕೆ ಮಾಡಬಾರ್ದು ಅಂಥೇಳಿ ಬಂದೀನಿ. ಯಾಕೆ ಮಾಡಬಾರ್ದು ಅಂದ್ರೆ ಮಾಡಿದರೆ ಏನು ಪ್ರಯೋಜನ ಇಲ್ಲ. ಲೋಪಲು ಪಡ್ಕೊಂತೆ ಅಂತೆ ಬೈಟ ಪಂಡ್ಕೊಂತೆ ಅಂತೇಳಿ ತೆಲುಗುದಾಗ ಒಂದು ಅವರು ಆಡಳಿತದಾಗಿದ್ದಾಗೂ ಅಷ್ಟೇ, ಇಲ್ದಾಗೂ ಇಷ್ಟೇ, ಅವ್ರು ಏನೂ ಸಾಧನೆ ಮಾಡಿಲ್ಲ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥವ್ರನ್ನ ಟೀಕೆ ಮಾಡೋದ್ರಿಂದ ಯಾವ ಪ್ರಯೋಜನ ಇಲ್ಲ ಅಂಥೇಳಿ. ಈಗ ಏನಾಗ್ತದೆ, ನಾನು ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಎರಡು ಬಾರಿ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘದ ಅಧ್ಯಕ್ಷನಾಗಿದ್ದೆ. ವಲಿಬಾಬು ಅವರು ಪ್ರಧಾನ ಕಾರ್ಯದರ್ಶಿ ಆಗಿದ್ದರು. ಆವಾಗಿಂದನೇ ನಾನು ಹಟ್ಟಿ ಚಿನ್ನದ ಗಣಿಯ ಆಗು ಹೋಗುಗಳ ಬಗ್ಗೆ, ಇಲ್ಲಿಯ ಪರಿಸ್ಥಿತಿಯ ಬಗ್ಗೆ ಒಂದು ಗಮನವನ್ನು ಇಟ್ಟಿರ್ತಕ್ಕಂಥ ಮನುಷ್ಯ. ಇಲ್ಲಿ ಬಂದು ಒಂದು ಮೂರ್ನಾಲ್ಕು ದಿವಸ ಆಯಿತು ನಾನು ಹಟ್ಟಿಗೆ ಬಂದು ಇಲ್ಲೆಲ್ಲ ಕಾರ್ಮಿಕರ ಜೊತೆಗೆ, ಮಾಧ್ಯಮದ ಮಿತ್ರರ ಜೊತೆಗೆ, ಈ ಭಾಗದ ನಾಗರಿಕರ ಜೊತೆಗೆ ಒಂದು ಸಂವಾದ ಮಾಡಿದಾಗ ಗೊತ್ತಾಗಿದ್ದೇನೆಂದರೆ ಪರಿಸ್ಥಿತಿ ಬಹಳ ಬಿಗಡಾಯಿಸಿದೆ. ಒಂದೇದು, ನಾವು ಅನ್ಫಿಟ್ ಆಗಿ ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡ್ತೀನಿ ಅಂತಕ್ಕಂಥ ಒಂದು ಭರವಸೆಯಲ್ಲಿ ಇರ್ತಕ್ಕಂಥ ಏನು ಕಾರ್ಮಿಕರಿದ್ದಾರೆ, ಅವರು ಚಿಂತಾಕ್ರಾಂತರಾಗಿದ್ದಾರೆ. ನಮ್ಮ ಕುಟುಂಬದ ಪರಿಸ್ಥಿತಿ ಏನು, ನಮ್ಮ ಮಕ್ಕಳ ಭವಿಷ್ಯ ಏನು, ನಾವು ಏನಾಗ್ತದೋ ಅಂತಕ್ಕಂಥ ಒಂದು ವಿಚಿತ್ರವಾದಂಥ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಇನ್ನೊಂದು, ಆಡಳಿತ ವರ್ಗ ಅಥವಾ ಮ್ಯಾನೇಜ್ಮೆಂಟಿನ ವಿಪರೀತ ದಬ್ಬಾಳಿಕೆ, ಅದನ್ನು ಹೇಳ್ತಾ ಇದ್ದಾರೆ ಎಲ್ಲರೂ. ಮಾತೆತ್ತಿದ್ರೆ ನೋಟಿಸು, ಪೆಂಡಿಂಗ್ ಎನ್ಕ್ವೈರಿ, ಭಯದೊಳಗೆ ಜೀವನ ಮಾಡ್ತಾ ಇದ್ದಾರೆ. ಒಂದು ವೇಳೆ ನಮ್ಮ ಆಕಳ ಪಕ್ಷದ ಪೆನಾಲ್ ಗೆದ್ದು ಬಂತಂದ್ರೆ, ವಲಿ ಬಾಬು ಅವ್ರು ನೋಡಿದ್ರೆ ಆ ನೋಟಿಸ್ಗಳು ವಾಪಸ್ ಹೋಗ್ತವೆ, ಈ ಗ್ಯಾರಂಟಿ ನಾನು ಕೊಡ್ತೇನೆ. ಯಾಕಂದ್ರೆ ಆ ಟೀಮ್ಗೆ ಆ ಶಕ್ತಿ ಇದ್ದಿದ್ದಿಲ್ಲ. ಯಾರು ಮ್ಯಾನೇಜ್ಮೆಂಟಿನ ಜೊತೆಗೆ ಒಡನಾಟದಲ್ಲಿರ್ತಾರೋ, ಯಾರು ಉಪಗುತ್ತಿಗೆ ಕೆಲಸವನ್ನು ಮಾಡ್ತಾರೋ, ಯಾರು ಕಾಂಟ್ರಾಕ್ಟ್ಗಳನ್ನು ಮಾಡ್ತಾರೋ, ಅವರಿಗೆ ಜೀ ಹುಜೂರು ಸಲಾಮಿ ಹೊಡಿತಾರೋ, ಬರೀ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಏನು ಚಂದ ಹಣ ಇದೆ ಅದ್ರ ಮೇಲೆ ಕಣ್ಣಿಟ್ಟಿರ್ತಾರೋ, ಅವರಿಂದ ಒಳ್ಳೆ ಸಾಧನೆ ಮಾಡಕ್ ಸಾಧ್ಯ ಇಲ್ಲ. ಆದ್ರಿಂದ ಇವತ್ತಿನ ದಿವಸ ಕಾರ್ಮಿಕರ ಮುಖದಲ್ಲಿ ಒಂದು ನಗೆ ಅರಳಬೇಕಾದ್ರೆ, ಅವರ ಆತ್ಮವಿಶ್ವಾಸದಿಂದ ಪುನಃ ಡ್ಯೂಟಿ ಮಾಡಬೇಕಾದ್ರೆ, ಇವತ್ತು ಆಕಳ ಪಕ್ಷ ವಲಿಬಾಬು ಅಂತ ಒಬ್ಬ ಪ್ರಧಾನ ಕಾರ್ಯದರ್ಶಿ ನಿತ್ಯ ನಿಮ್ಮ ಕೈಯಲ್ಲಿ ಸಿಕ್ಕರು. ಎಲ್ಲಿಂದ ಬೆಂಗಳೂರಿಂದ ಬಂದು ಬಿಟ್ಟು ಹೋದ್ರೆ ಆಗೋದಿಲ್ಲ. ಅಂಥವರಿಂದ ಈ ಹಟ್ಟಿ ಚಿನ್ನದ ಗಣಿಯನ್ನು ನಿಭಾಯಿಸ್ಲಿಕ್ಕೆ ಆಗೋದಿಲ್ಲ. ಇನ್ನು ಎರಡನೇ ವಿಷಯ, ನಾನು ತೊಂಬತ್ತೈದು ತೊಂಬತ್ತಾರರೊಳಗೆ, ಆಮೇಲೆ two thousand five and six ಒಳಗೆ ಎರಡು ಬಾರಿ ಅಧ್ಯಕ್ಷ ಆಗಿದ್ದಾಗ ವಲಿ ಬಾಬು ನಾವು ಕೂಡಿ ಏನು ಕಾರ್ಮಿಕರು ಅನಾರೋಗ್ಯದಿಂದ ಕೆಲಸ ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿ ಬಂದಾಗ ಅವರಿಗೆ ಮೆಡಿಕಲ್ ಅನ್ಫಿಟ್ ಅಂತ ಮಾಡಿ ಅವ್ರ ಮಕ್ಕಳಿಗೆ ಕಂಪನ್ಸೇಟರಿ ಒಂದು ನೌಕರಿ ಕೊಡಿಸ್ತಕ್ಕಂಥ ಕೆಲಸ ನಾವು ಅವಾಗ ಮಾಡಿದ್ವಿ. ಅದು ಬಿಟ್ಟರೆ ಬ್ಯಾರೆ ಬೇರೆ ಎಲ್ಲ ಪೆನಾಲ್ಗಳು ಬಂದ್ವು. ಒಂಬತ್ತು ವರ್ಷದಿಂದ ಎ I T C ಅವ್ರು ಇಲ್ಲೇ ಇದ್ದಾರೆ ಅಂತ ಕಾಣಿಸ್ತದೆ ಅಧಿಕಾರದೊಳಗೆ, ಹೌದಾ? ಇವ್ರು ಯಾಕೆ ಮಾಡಿಲ್ಲ ಒಂಬತ್ತು ವರ್ಷ, ಈಗ ಯಾಕೆ ನಾವು ಮಾಡ್ತೀವಿ ಅಂತ ಹೇಳಿಕತ್ತಾರೆ, ಇದು ಗೊತ್ತಾಗ್ತಾ ಇಲ್ಲ. ಒಂಬತ್ತು ವರ್ಷ ಅವಕಾಶ ಇತ್ತಲ್ಲ ನಿಮಗೆ, ಯಾಕೆ ಮಾಡಲಿಲ್ಲ, ಈಗ ಯಾಕೆ ಮಾಡ್ತೀಯ? ಆಮೇಲೆ ಆ ಬಂಡಿಗಾರಿ ಒಳಗೆ ಅವರೇ ಬಂದಾರೆ, old wine in new bottle ಅಂತೇಳಿ. ಹಳೆ ಹೆಂಡ ಹೊಸ ಬಾಟ್ಲಿ, ಬಾಟ್ಲಿ ಚೇಂಜ್ ಆಗ್ಯದ ವಿನಯ ಹೆಂಡ ಅದ ಅದ ಅದೇ ನಿಶೆ ಅದ. ಅದು ಗೋವಾದಾಗ ನಿಶಾ ಮಾಡ್ತಾರೋ ಬ್ಯಾಚುಲರ್ ಕ್ವಾರ್ಟರ್ಸ್ ಮಾಡ್ತಾರೋ ನಿಮಗೆ ಗೊತ್ತ, ಹೊರಗೆ ನಾವು ನನಗೆ ಗೊತ್ತಿಲ್ಲ. ಇಂಥವ್ರನ್ನ ಆಯ್ಕೆ ಮಾಡಿ ನೀವೇನು ಮಾಡಾಕಿದ್ದೀರಿ? ಹೀಗಾಗಿ ನಾನು ಮುಖ್ಯವಾಗಿ ಮೂರ್ನಾಲ್ಕು ಪಾಯಿಂಟ್ಗಳನ್ನು ನಿಮ್ಮ ಮುಂದೆ ಹೇಳಬೇಕಾಗಿದೆ. ಒಂದನೇದು, ನಾವು ಒಂದು ವೇಳೆ ನೀವು ಅವಕಾಶ ಕೊಟ್ಟರೆ, ಚುನಾಯಿತರಾದರೆ ಈ ಅನ್ಫಿಟ್ ಮತ್ತು ಮಕ್ಕಳಿಗೆ ಉದ್ಯೋಗ ಕೊಡಿಸ್ತಕ್ಕಂಥದ್ದು ಏನದ, ಅತ್ಯಂತ ಗಂಭೀರವಾದಂಥ ಪ್ರಯತ್ನ ಮಾಡಿ ಅದನ್ನು ಕೊಡಿಸೇ ತೀರ್ತೀವಿ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಎರಡನೇದು, ಒಂದು ಲಕ್ಷ ರೂಪಾಯಿ ಆಗ್ಯದ ಚಿನ್ನದ ರೇಟು ಹತ್ತು ಗ್ರಾಮ್ಗೆ. ನಾವಿದ್ದಾಗ ಐದು ಸಾವಿರ, ಆರು ಸಾವಿರ, ಹತ್ತು ಸಾವಿರ ಇದ್ದದ್ದು ಈಗ ಒಂದು ಲಕ್ಷ ರೂಪಾಯಿ ಆಗ್ಯದ. ಒಂದು ಲಕ್ಷ ರೂಪಾಯಿ ಆದಾಗ ಈ ಪಿ ಎಲ್ ಐ ಬಿ ಯಾಕೆ ಕೊಡಿಸ್ತಾ ಇಲ್ಲ ಇವರು? ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಕೊಡಬೇಕಾಗಿತ್ತಲ್ಲ, ಈ ಆರು ವರ್ಷದೊಳಗೆ ಯಾಕೆ ಇವ್ರು ಕೊಡಿಸ್ಲಿಲ್ಲ? ಆರು ವರ್ಷದೊಳಗೆ ಎಂಬತ್ತು ಸಾವಿರ, ತೊಂಬತ್ತು ಸಾವಿರ, ಒಂದು ಲಕ್ಷ ಮುಟ್ಟಿದೆ. ಕಂಪ್ನಿ ಲಾಭದಾಯಕವಾಗಿದೆ. ಮೂರುವರೆ ಕೋ ಮುನ್ನೂರ ಐವತ್ತು ಕೋಟಿಗಿಂತ ಹೆಚ್ಚು ಲಾಭ ಆಗಿದೆ. ನೂರು ಕೋಟಿ ಸರ್ಕಾರ ಕೊಡ್ತಿದೆ. ಒಂದು ಐದಾರು ಕೋಟಿ ಜನರಿಗೆ ನಮ್ಮ ದುಡ್ಡೋರಿಗೆ ಕೊಟ್ಟಿದ್ರೆ ಏನು ಕಂಪ್ನಿಗೆ ಬರ್ತಾನೆ ಬರ್ತಿತ್ತ? ಯಾಕೆ ಕೊಡ್ಸೋದಾಗ್ಲಿಲ್ಲ ನೀವು ಅನ್ನೋದನ್ನ ನಾ ಹೇಳಬೇಕಾಗಿಲ್ಲ. ಅವರು ತಮ್ಮ ತಮ್ಮ ಮನಸ್ಸನ್ನೇ ಕೇಳ್ಕೋಬೇಕಾಕು, ತಮ್ಮ ವಿಫಲತೆಯನ್ನ ತಾವೇ ಮನಗಾಣಬೇಕು ಅಂತ ಹೇಳಿ ನಾನು ಹೇಳ್ತಿದ್ದೀನಿ. ಕಾರ್ಮಿಕ ಬಂಧುಗಳೇ, ಇದು ಬಹಳ ಅವ್ರ ಕೈಲಿ ಆಗ್ತಾ ಇಲ್ಲ. ನಾಯಕತ್ವದ ಗುಣ ಬೇಕು. ಮ್ಯಾನೇಜ್ಮೆಂಟ್ ಜೊತೆಗೆ ರಾಜಿ ಇರಬಾರ್ದು, ಅವ್ರ ಜೊತೆಗೆ ನಿಷ್ಠುರವಾಗಿ ಮಾತಾಡಂಗಿರ್ಬೇಕು ಸರ್ಕಾರದ ಜೊತೆಗೆ. ಅವಾಗ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು, ಅವ್ರ ಮಗ ಮುಖ್ಯಮಂತ್ರಿ ಆಗಿದ್ರು, ನಮ್ಮ ಅಮರೇಗೌಡ, ಬಯ್ಯಾಪುರು, ರಾಯರೆಡ್ಡಿ ಅಂತವರೆಲ್ಲ ನಮ್ಮ ಗೆಳೆಯರಿದ್ರು. ನಾವು ಬೇಡಿದ್ದ ಅವಾಗ ಮಾಡ್ತಿದ್ವಿ, ಈಗೂ ಮಾಡೋ ಶಕ್ತಿ ನಮ್ಮಿಬ್ಬರಿಗೆ ಅದ. ನಾನಿದೇ ದುರಭಿಮಾನ ಅಂತ ಇಲ್ಲ, ದುರಭಿಮಾನ ಅಲ್ಲ. ಇವ್ರು ಏನಿದ್ದಾರಲ್ಲ, ಸುಮಾರು ಐವತ್ತು ವರ್ಷಕ್ಕಿಂತ ಹೆಚ್ಚು ಕಾಲ ಸಾರ್ವಜನಿಕ ಜೀವನದಲ್ಲಿ ಒಳ್ಳೆ ಕೆಲಸ ಮಾಡಿದವರು ನಾನು, ವಲಿಬಾಬು ಅವರು.
ನಾವು ಸುಳ್ಳೆ ಕೇಳಕೋಣ. ಇನ್ನು ಮೂರನೇದು, ಈ ಕಂಪನಿ ಉಳಿಬೇಕು. ನೀವು ಇವ್ರ ಮೇಲೆ ಬಿಟ್ಟು ಬಿಟ್ಟರೆ ಇದೇ ಮ್ಯಾನೇಜ್ಮೆಂಟು, ಇದೇ ಆಡಳಿತ, ಇದೇ ಕಾರ್ಮಿಕ ಸಂಘಟನೆ ಇತ್ತು ಅಂತಂದ್ರೆ ಈ ಕಂಪನಿ ಬಹಳ ಬೇಗ ಮುಚ್ಚಿ ಹೋಗ್ತದೆ. ಬಹಳ ಧೈರ್ಯದಿಂದ ಹೇಳಕತ್ತೀನಿ. ಯಾಕಂದ್ರೆ ನಾವು ಆವಾಗ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘದ ಅಧ್ಯಕ್ಷ ಆದಾಗ ನಾಲ್ಕೂವರೆ ಸಾವಿರ ಜನ ಕಾರ್ಮಿಕರು ಇಲ್ಲಿದ್ರು. ಈಗ ಎಷ್ಟು ಜನ ಇದ್ದಾರೆ? ಮೂರ್ ಸಾವಿರದ ನಾಲ್ಕುನೂರು. ಹನ್ನೊಂದು ನೂರು ಜನ ಕಾರ್ಮಿಕರು ಉದ್ಯೋಗವನ್ನು ಕಳೆದ್ರಲ್ಲ, ಯಾಕೆ ಕಳೆದ್ರಿ? ನಮ್ಮ ಹಟ್ಟಿ ಚಿನ್ನದ ಗಣಿ ಮಕ್ಕಳಿಗೆ ಪರ್ಮನೆಂಟ್ ನೌಕರಿ ಮಾಡಿಸುವಾಗಿತ್ತ ಸಾವಿರಾರು ಜನರಿಗೆ, ಯಾಕೆ ಮಾಡಿಸ್ಲಿಲ್ಲ? ಯಾಕೆ ಮಾಡಿಸ್ಲಿಲ್ಲ ಅಂದ್ರೆ ಈ ಮ್ಯಾನೇಜ್ಮೆಂಟ್ನವರು ಟೆಕ್ನೋ ಮೈನ್ಗೆ ಕಿಕ್ ಬ್ಯಾಕ್ ತಗೊಂಡು ಅದಕ್ಕೆ ಉದ್ಯೋಗ ಕೊಟ್ಟು ಗುತ್ತಿಗೆ ಕಾರ್ಮಿಕ ಪದ್ಧತಿಯನ್ನ ಇಲ್ಲೇನು ಇಟ್ಟಾರಲ್ಲ, ಈ ಗುತ್ತಿಗೆ ಕಾರ್ಮಿಕ ಪದ್ಧತಿ ಅಂತ ನೀಚ ಪದ್ಧತಿ ಜಗತ್ತಿನಾಗ ಎಲ್ಲೇ ಇಲ್ಲ. ಇದು ಒಂದು ಗುಲಾಮಗಿರಿ ಪದ್ಧತಿ. ನಾವು ಇಷ್ಟೇ ಹೇಳೋದು, according to Contract Labour Abolition and Regulation Act nineteen eighty one seventy one, ಯಾವಲ್ಲಿ ಉತ್ಪಾದನೆಗೆ ಸಂಬಂಧಿಸಿದ ಕೆಲಸಗಳಿರ್ತದೋ, ನೇರವಾಗಿ ಉತ್ಪಾದನೆಯ ಕೆಲಸ ಇರ್ತದೋ ಅಲ್ಲಿ ಗುತ್ತಿಗೆ ಕಾರ್ಮಿಕರನ್ನ ತಗೊಳ್ಳಂಗಿಲ್ಲ. ಎಲ್ಲ ಇಂಟರ್ಮಿಟೆಂಟ್ ಇರ್ತದೋ, ಬೇರೆ ಇದ್ದಲ್ಲಿ ಸರಿ, ಇಂಟರ್ಮಿಟೆಂಟ್ ಅಂತ ಇರ್ತದೋ ಅಲ್ಲಿ ಗುತ್ತಿಗೆ ಕಾರ್ಮಿಕರನ್ನು ಪಡಿಬೋದು. ಇವತ್ತು ಟೆಕ್ನೋಮೈನು ನೇರವಾಗಿ ಚಿನ್ನದ ಅದಿರು ತೆಗೆದು ಮ್ಯಾಲೆ ಸಾಗಿಸೋ ಕೆಲಸವನ್ನ ನೀವು ಟೆಕ್ನೋಮೈನ್ ಅಂತ ಕಂಪನಿ ಕೊಟ್ಟಿರಿ, ಅದನ್ನು ಪರ್ಮನೆಂಟ್ ವರ್ಕರ್ ಮಾಡಬೇಕಾಗಿತ್ತು. ಅದು ಎಂಥವ್ರು ಬಂದಾರೆ? ಆಂಧ್ರ, ತಮಿಳ್ನಾಡು, ಒರಿಸ್ಸಾದ ಕಾರ್ಮಿಕರು ಕರ್ಕೊಂಬಂದು ಮಾಡಿಸ್ತಾರೆ. ಯಾಕೆ ನಮ್ಮ ಮಕ್ಕಳು ಮಾಡಂಗಿಲ್ಲ ಈ ಕೆಲಸನ. ಇನ್ನೊಂದು ಮಾತು, ಎಲ್ಲಿವರೆಗೂ ಈ ಟೆಕ್ನೋ ಮೈನ್ಸನ್ನ ಇದೇನು ನೇರವಾಗಿ ಉತ್ಪಾದನೆಗೆ ಸಂಬಂಧಿಸಿದಂತಹ ಕೆಲಸಗಳ ಗುತ್ತಿಗೆಯಿಂದ ಅದನ್ನು ಒಟ್ಟು ಓಡಿಸಂಗಿಲ್ಲ, ಅಲ್ಲಿ ತನಕ ಹಟ್ಟಿ ಚಿನ್ನದ ಗಣಿಗೆ ಭವಿಷ್ಯ ಇಲ್ಲ. ಕಾರಣ ನಾವು ನೀವು ಎಲ್ಲರೂ ಕೂಡಿ ಆ ಹಟ್ಟಿ ಆ ಟೆಕ್ನೋಮೈನ್ ಕಂಪನಿನ ಓಡಿಸ್ಬೇಕಿಲ್ಲ ಅಂದರೆ ನಿಧಾನವಾಗಿ ಈ ಸರ್ಕಾರದ ಪಾಲಿಸಿಗಳು, ಕೇಂದ್ರ ರಾಜ್ಯದ ಪಾಲಿಸಿಗಳು, ಹಟ್ಟಿ ಚಿನ್ನದ ಗಣಿಯ ನಾಲಾಯಕ ಮ್ಯಾನೇಜ್ಮೆಂಟು ಸೇರಿ ಇದನ್ನು ಸಂಪೂರ್ಣ ಖಾಸಗಿಗೊಳಪಡಿಸಿ ನಮ್ಮ ಕಾರ್ಮಿಕರನ್ನ ಬೀದಿಗೆ ತಳ್ಳುವಂಥ ಪರಿಸ್ಥಿತಿ ಇದೆ. ನಾನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ, ಜಗತ್ತು ಆ ನಿಟ್ಟಿಗೆ ಹೊಂಟಿದೆ. ಗಟ್ಟಿಯಾದಂಥ ಕಾರ್ಮಿಕ ಪರವಾಗಿರ್ತಕ್ಕಂಥ ನೀರು ಕೊಟ್ಟು ಒಂದು ಒಳ್ಳೆ ಸಂಘಟನೆ ಇದ್ದಿದ್ದಿಲ್ಲ ಅಂದರೆ, ಒಳ್ಳೆ ನಾಯಕತ್ವ ಇದ್ದಿದ್ದಿಲ್ಲ ಅಂದರೆ, ಹಟ್ಟಿ ಕಾರ್ಮಿಕ ಸಂಘ ಇದ್ದಿದ್ದಿಲ್ಲ ಅಂದರೆ ಹಟ್ಟಿ ಚಿನ್ನದ ಗಣಿ ಉಳಿಯಂಗಿಲ್ಲ, ಡೆವಲಪ್ಮೆಂಟೇ ಇಲ್ಲ. ಏನು ಇವತ್ತು ಸಂತಿ ಹೊತ್ತಿಗೆ ಮೂರು ಮೊಳ ನೇಯ್ತಿದ್ದಂತ ನೇಕಾರ ಸಂತಿ ಮಾಡ್ಬೇಕಲ್ಲ, ಹಂಗೆ ಇವತ್ತು ಎಷ್ಟು ಅದ್ರ ಬೇಕೋ ಅಷ್ಟೇ ಅದ್ರ ಉತ್ಪತ್ತಿ ಮಾಡ್ಲಿಕ್ಕತ್ತಾರ. ಹೆಚ್ಚಿನ ಕೆಪಾಸಿಟಿ ಇಲ್ಲ, ಡೆವಲಪ್ಮೆಂಟ್ ಇಲ್ಲ. ಇದು ಆಗಬೇಕಾದ್ರೆ ಬರೀ ಮ್ಯಾನೇಜ್ಮೆಂಟ್ ಅಲ್ಲ. ಆ ಟೈಮ್ನಾಗ ಶ್ರೀವಾತ್ಸವ್ ಇದ್ದಾಗ ನಾನು ಮತ್ತು ವಲಿಬಾಬು ಅವರು, ಪದ್ಮನಾಭನ್ ಅಂತೇಳಿ ಬಹಳ ತಜ್ಞ ಇದ್ದ, ಅವರೆಲ್ಲರೂ ಕೂಡಿ ಗಣಿ ಮ್ಯಾನೇಜ್ಮೆಂಟ್ಗಿಂತ ಹೆಚ್ಚು ಗಣಿಯ ಆಯುಷ್ಯದ ಬಗ್ಗೆ, ಗಣಿಯ ಉದ್ಧಾರದ ಬಗ್ಗೆ, ಗಣಿಯ ಒಂದು ಬಲಾಢ್ಯವಾಗಿ ಇದು ಮುಂದೆ ಬರ್ಬೇಕಂತೇಳಿ ನಾವೆಲ್ಲ ಶ್ರೀವಾತ್ಸವನ ಜೊತೆಗೆ ಜಗಳಾಡಿ ಡೆವಲಪ್ಮೆಂಟಿಗೆ ಅವಕಾಶ ಕೊಟ್ಟಿದ್ವಿ. ಈಗ ಅದು ಮಾತಾಡೋರೇ ಇಲ್ಲ. ಇನ್ನು ಬಹಳ ಮಹತ್ವದ ಇನ್ನೆರಡು ಅಂಶಗಳನ್ನು ಹೇಳ್ತಾ ಇದ್ದೀನಿ ನಾನು. ಆವಾಗ ಆಸ್ಪತ್ರೆ ಇತ್ತು, ಬಳಗಾನೂರು ಅಂಥೇಳಿ ಡಾಕ್ಟ್ರು, ಇನ್ನೂ ಒಂದು ಮೂರ್ನಾಲ್ಕು ಜನ ಒಳ್ಳೊಳ್ಳೆ ಡಾಕ್ಟ್ರ್ ಇದ್ದರು. ರಾಯಚೂರು ಜಿಲ್ಲೆಯೊಳಗೆ ಎಲ್ಲೇ ಸ್ವಲ್ಪ ಆರೋಗ್ಯ ಇಲ್ಲ ಅಂದರೆ ಇಲ್ರಿ ಹಟ್ಟಿ ಚಿನ್ನದ ಗಣಿಯೊಳಗೆ ಭಾಳ ಒಂದು ಒಳ್ಳೆ ಆಸ್ಪತ್ರೆ ಅದ, ನಮ್ಮ ಸ್ನೇಹಿತರಿದ್ದಾರೆ ಹೋಗ್ರಿ ಅಂಥೇಳಿ ನಾನು ಅಲ್ಲಿ ಕಳಿಸ್ತಿದ್ದೆ. ನಿನ್ನೆ ಈ ಚುನಾವಣೆ ಸಂದರ್ಭದಲ್ಲಿ ಅಲ್ಲಿ ಒಳಗೆ ಹೋಗ್ತೀನಿ, ಹಾಳು ಹಂಪಿ ಆಗ್ಯದ, ಹದಗೆಟ್ಟು ಹೈದರಾಬಾದ್ ಆದಂಗೆ ಆಗ್ಯದ, ಕೇಳೋರಿಲ್ಲ ಹೇಳೋರಿಲ್ಲ. ಅಲ್ಲಿ ಒಂದು ಸ್ಕ್ಯಾನಿಂಗಿಗೆ ಬೇರೆ ಕಡೆ ಕಳಿಸ್ತಾರೆ, ಬ್ಲಡ್ ಟೆಸ್ಟಿಂಗ್ ಬೇರೆ ಕಡೆ ಕಳಿಸುವಂಥ ಪರಿಸ್ಥಿತಿ ಬಂದಿದೆ. ಒಂದು ಲಕ್ಷ ರೂಪಾಯಿ ಚಿನ್ನ ಆದಾಗ ಮುನ್ನೂರು ನಾನ್ನೂರು ಕೋಟಿ ನೇರವಾಗಿ ಲಾಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವೇಳೆ ಆಕಳ ಪಕ್ಷ ಆಯ್ಕೆ ಆದರೆ ಒಂದು ಹೈಟೆಕ್ ಹಾಸ್ಪಿಟ್ಲು ಹಟ್ಟಿ ಒಳಗೆ ನಿರ್ಮಾಣ ಆಗಬೇಕು ಅಂತಕ್ಕಂಥ ಒಂದು ಶಪಥವನ್ನು ನಾವು ಮಾಡ್ತೇವೆ, ಒತ್ತಾಯವನ್ನು ಮಾಡ್ತೇವೆ, ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಎಂಥ ಅನ್ಯಾಯ ರೀ! ಯಾರಿಗೂ ಕಿಡ್ನಿ ಫೇಲ್ ಆದರೆ, ಆರೋಗ್ಯ ಸರಿ ಇಲ್ಲ ಅಂದರೆ ಅವ್ರಿಗೆ ಲಿಮಿಟ್ ಮಾಡ್ಯಾರಂತ ಹತ್ತು ಲಕ್ಷ ಅಂತೇಳಿ. ಆ ಏಜೆನ್ಸಿಯವರು ಡಾಕ್ಟ್ರು ಕೂಡಿ ಒಂದೇ ಬಿಲ್ನಾಗ ಹತ್ತು ಲಕ್ಷ ಮಾಡಿಬಿಟ್ರೆ ಆ ಕಾರ್ಮಿಕರು ಸತ್ತೋಗ್ಬೇಕಾ? ಹತ್ತು ಲಕ್ಷಕ್ಕಿಂತ ಅರೆ ಒಬ್ಬ ಆರೋಗ್ಯ ಪೂರ್ತಿ ಸುಧಾರಿಸಲ್ಲಿ ತನಕ ಆ ಕಾರ್ಮಿಕರಿಗೆ ಇದು ಸಿಗಬೇಕು. ಈ ಲಿಮಿಟ್ ಮಾಡ್ತಕ್ಕಂಥ ಪದ್ಧತಿ ಭಾಳ ಡೇಂಜರ್. ಇನ್ನೊಂದು, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಿಗೆ ಅಪ್ಪ ಅಮ್ಮ ಇರತ್ತಪ್ಪ, ಅವ್ರಿಗೆ ಎರಡೇ ಸರ್ತಿ ಅಂತ ರೆಫರ್ ಮಾಡೋದು, ಮೂರನೇ ಸರ್ತಿ ಅವ್ರಿಗೆ ಜಡ್ಡಾದ್ರೆ ಅವ್ರ ತಲೆ ಮೇಲೆ ಕಲ್ಲು ಹಾಕಿ ಅಪ್ಪ ಅವನು ಕೊಲ್ಬೇಕಾ? ಏನ್ ಮ್ಯಾನೇಜ್ಮೆಂಟ್ ಇದು? ದೇಶದಾಗ ಎಲ್ಲದೇ ಇರ್ತಕ್ಕಂಥ ಕಾನೂನುಗಳನ್ನು ಮಾಡ್ಯಾರ. ಈ ಯೂನಿಯನ್ ಅವರನ್ನು ಒಪ್ಕೊಂಡು ಅದ್ರ ವಿರೋಧ ಮಾಡ್ಲಾರ್ದೆ ಸುಮ್ಮನೆ ಕೂತಾರಂದ್ರೆ ಏನ್ ಅರ್ಥ ಏನು? ಇನ್ನ ಅಗ್ರಿಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಏನೋ ಒಂದ್ ಎರಡು ಮೂರು ಸಾವಿರ ರೂಪಾಯಿ ಹೆಚ್ಚು ಮಾಡಿ ಐತಿಹಾಸಿಕ ಅದು ಇದು ಅಂತ ಮಾತಾಡ್ತಾರೆ. ನಾನೀಗ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಂಗಿಲ್ಲ. ಇದೇ ರೇಟ್ ಒಂದು ಲಕ್ಷ ಹತ್ತು ಗ್ರಾಮ್ ಚಿನ್ನಕ್ಕಿತ್ತಂದ್ರೆ ರಿಕಾರ್ಡ್ ಮುರಿಲಿಕ್ಕೆ ಸಾಧ್ಯ ಇಲ್ಲದೆ ಇರ್ತಕ್ಕಂಥ ಅಗ್ರಿಮೆಂಟನ್ನು ನಾವು ಮಾಡಿ ತೋರಿಸ್ತೇವೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ. ಇನ್ನು ಕೊನೆಯದಾಗಿ, ನಮ್ಮ ಹಟ್ಟಿ ಚಿನ್ನದ ಗಣಿ ದೇಶದಲ್ಲಿ ಒಂದೇ ಇರ್ಬೋದು, ಹೈದರಾಬಾದ್ ಕರ್ನಾಟಕದಲ್ಲಿ ಒಂದೇ ಇರ್ಬೋದು. ನಮ್ಮ ರಾಯಚೂರು ಜಿಲ್ಲೆಯ ಹೆಮ್ಮೆ. ಇಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಇದೆ. ಇಲ್ಲೇ ಮೂರುವರೆ ಸಾವಿರದಿಂದ ಕನಿಷ್ಠ ಇನ್ನು ಮೂರು ಸಾವಿರ ಆದರೂ ಉದ್ಯೋಗ ಸೃಷ್ಟಿ ಆಗಬೇಕು, ಗಣಿ ಅಭಿವೃದ್ಧಿ ಆದರೂ ಸೃಷ್ಟಿ ಆಗ್ತದೆ. ಗುತ್ತಿಗೆ ಕಾರ್ಮಿಕ ಪದ್ಧತಿಯನ್ನು ತೆಗಿಬೇಕು, ಆಗ ಮಾತ್ರ, ಹಾಗಾದಾಗ ಮಾತ್ರ ಇದಾಗ್ತದೆ. ಇನ್ನೊಂದು ಸೇಫ್ಟಿ, ಒಳಗೆ ಹೋಗಿ ಕೆಲಸ ಮಾಡೋದು ಸಾಮಾನ್ಯ ಅಲ್ಲ. ನಾನು ಹಲವು ಸರಿ ಗಣಿ ಒಳಗೆ ಹೋಗಿ ವಿಸಿಟ್ ಮಾಡಿದ್ದೇನೆ. ಆ ಸೆಖೆ ಒಳಗೆ ಉಸಿರಾಟದ ಸಮಸ್ಯೆ ಆಗ್ತದೆ, ಇನ್ನೊಂದು ಇರ್ತದೆ. ಅಲ್ಲಿ ಸೇಫ್ಟಿ ಬಹಳ ಮಹತ್ವ ಇರಬೇಕು. ಮೊನ್ನೆ ಆ ಕಾರ್ಮಿಕ ಈ ಮ್ಯಾನೇಜ್ಮೆಂಟಿನ ತಪ್ಪಿನಿಂದ ಅಲ್ರಿ ಸತ್ತದ್ದು, ಸೇಫ್ಟಿ ಮೆಜರ್ ಏನು ತೊಗೊಂಡಿರ ಅನ್ನೋದು ಗೊತ್ತಾಗಬೇಕು. ನಾನು ನಮ್ಮ ಖಾಜಾ ಅಸ್ಲಂ ಅವ್ರ ಕಡೆಯಿಂದ ಈ ಮೇ ಡೆಪ್ಟಿ ಜನರಲ್ ಸೇಫ್ಟಿ ಮೈನ್ಸ್ಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಹಕ್ಕಿನೊಳಗೆ ಒಂದು ಅರ್ಜಿ ಹಾಕಿನಿ, ಹಾಕಿರಲ್ಲ ಸರ್ ನೀವು. ಅದು ಬಂತಂದ್ರೆ ಗೊತ್ತಾಗ್ತದೆ ಅವ್ರು ಏನೇನು ಅಡ್ವೈಸ್ ಮಾಡಿದ್ರು, ಇವ್ರು ಏನೇನು ಬಿಟ್ಟಾರ ಅಂಥೇಳಿ. ಒಂದು ವೇಳೆ ಇವ್ರು ತಪ್ಪನಾಗ ಸಿಕ್ಕರೆ ಆ ಕಾರ್ಮಿಕ ಸತ್ತದ್ದ ಸೇನೇನಿದೆ ಇವ್ರ ತಪ್ಪಿನಿಂದ ಖಾತ್ರಿ ಆದರೆ ಇವ್ರ ಮೇಲೆ ಕಾರ್ಮಿಕರೆಲ್ಲ ಸೇರಿ ಸೇರ್ಪಡಿಸ್ಕೋಬೇಕಾಗ್ತದೆ ಈ ಮ್ಯಾನೇಜ್ಮೆಂಟ್ ವಿರುದ್ಧ. ಜೀವನ ಇವ್ರು ಕೊಡೋಕ್ಕೆ ಸಾಧ್ಯನಾ ಇವರಿಗೆ? ಬಂಧುಗಳೇ, ಇದು ಬಹಳ ಮಹತ್ವದ ವಿಷಯ. ಇಲ್ಲಿ ನೀವು ಮೂರು ವರ್ಷದ ತನಕ ಯೋಚನೆ ಮಾಡ್ರಿ. ಹಿಂದಕ್ಕೆ ಬಸವರಾಜ್ ಅವ್ರು ಹೇಳಿದ್ರು, ನನ್ನ ಬಗ್ಗೆ ನಾನೇ ಹೇಳಲಿಕ್ಕೆ ಉಪಯೋಗ ಇಲ್ಲ. ತ್ರೀ ಸೆವೆಂಟಿ ಒನ್ ಜೆ ಬಗ್ಗೆ ಮಾಡಿದೆ. ನಿರುದ್ಯೋಗಿ ಯುವಜನ ಹೋರಾಟ ಸಮಿತಿ ಮಾಡಿ ಒಂಬೈನೂರು ಜನರಿಗೆ, ನಮ್ಮ ಭಾಗದ ಜನರಿಗೆ ಉದ್ಯೋಗ ಸಿಗುವಂತೆ ಮಾಡಿದೆ. ಸುಮಾರು ಆರುನೂರು ಜನ ಗುತ್ತಿಗೆ ಕಾರ್ಮಿಕರು ಆರ್ ಟಿ ಪಿ ಎಸ್ನಲ್ಲಿ ಕಾಯಂ ಆಗುವಂತೆ ಮಾಡಿದೆ. ಇವತ್ತು ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರು ಏನಿದ್ದಾರೆ, ಗುತ್ತಿಗೆ ಕಾರ್ಮಿಕರು, ಅವರ ವಿರೋಧಿಗಳಲ್ಲ. ಅವರೇನು ಐದಾರು ನೂರು ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಅವರು ಕಾಯಂ ಆಗಬೇಕು. ಅದರ ಜೊತೆಗೆ ನಮ್ಮ ಅನ್ಫಿಟ್ ಆಗಿರ್ತಕ್ಕಂಥ ಅವ್ರ ಮಕ್ಕಳಿಗೆ ಉದ್ಯೋಗ ಸಿಗಬೇಕು, ಇನ್ನು ಬೇರೆದವ್ರಿಗೂ ಉದ್ಯೋಗ ಸಿಗಬೇಕು. ಎಲ್ಲ ಸೇರಿ ಇನ್ನು ಮೂರುವರೆ, ಈಗ ಮೂರುವರೆ ಇದೆ, ಇನ್ನು ಮೂರುವರೆ ಲಕ್ಷ ಎಂಪ್ಲಾಯ್ಮೆಂಟ್ ಜನರೇಟ್ ಆಗಬೇಕು, ಅಭಿವೃದ್ಧಿ ಆಗಬೇಕು. ಆ ನಿಟ್ಟಿನಲ್ಲಿ ನಿರಂತರವಾದಂಥ ನಮ್ಮ ಪ್ರಯತ್ನ ಇರ್ತದೆ ಅನ್ನೋ ಮಾತನ್ನು ಹೇಳಿ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಭವಿಷ್ಯಕ್ಕೆ, ಅವ್ರ ಮಕ್ಕಳ ಭವಿಷ್ಯಕ್ಕೆ, ಹಟ್ಟಿ ಚಿನ್ನದ ಗಣಿ ಕಂಪನಿಯನ್ನು ಉಳಿಸ್ಕೊಳ್ಳಿಕ್ಕೆ, ಈ ಭಾಗದ ಒಂದು ಘನತೆ ಗೌರವ ಇರ್ತಕ್ಕಂಥ ಹಟ್ಟಿ ಚಿನ್ನದ ಗಣಿ ಕೀರ್ತಿ ಬರಬೇಕಾದ್ರೆ, ಇಲ್ಲಿ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರ ಮುಖದೊಳಗೆ ಒಂದು ನಗೆ ಅರಳಬೇಕಾದ್ರೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕರಿಗೆ ಒಂದು ಆತ್ಮವಿಶ್ವಾಸ ಕುದುರಾಗಬೇಕಾದ್ರೆ ಈ ಬಾರಿ ನೀವು ಆಕಳ ಗುರುತಿಗೆ ನಿಮ್ಮ ಮತವನ್ನು ಹಾಕಿ ಆಯ್ಕೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಕೈಲಾದ ಎಲ್ಲ ಪ್ರಯತ್ನವನ್ನು ಮಾಡ್ತೇವೆ. ನಾವು ಯಾವುದೇ ಶ್ರಮವನ್ನು ಬಾಕಿ ಇಡಂಗಿಲ್ಲ. ಈ ವಯಸ್ಸಿನಲ್ಲೂ ಕೂಡ ನಾನು ನಿಮ್ಮ ಮೇಲೆ ಪ್ರೀತಿಯಿಂದ ಬಂದಿದ್ದೇನೆ. ನಿಮ್ಮ ಅಭಿಮಾನ ಮತ್ತು ಪ್ರೀತಿ ನನಗೊಂದು ಜವಾಬ್ದಾರಿ ಕೊಟ್ಟರೆ ನಾನು ವಲಿಬಾಬು ಸೇರಿ ನಿಮ್ಮ ನಿರೀಕ್ಷೆಯನ್ನು ಸುಳ್ಳು ಮಾಡಲಾರ್ದೆ ಎಲ್ಲ ಥರದ ಕೆಲಸಗಳನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you very much.
ರಾಘವೇಂದ್ರ ಕುಷ್ಟಗಿ ಸರ್ಗೆ, ರಾಘವೇಂದ್ರ ಕುಷ್ಟಗಿ ಸರ್ಗೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.